ಭಟ್ಕಳ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಭಟ್ಕಳ ಹಾಗೂ ಜಾಲಿ ಪಟ್ಟಣ ಪಂಚಾಯತ್ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆದ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಧ್ವಜಾರೋಹಣವನ್ನು ತಹಶೀಲ್ದಾರ್ ನಾಗೇಂದ್ರ ಕುಳಶೆಟ್ಟಿ ನೆರವೇರಿಸಿದರು.
ವಿದ್ಯಾರ್ಥಿ ಪ್ರಧಾನಮಂತ್ರಿಗಳ ರ್ಯಾಲಿ ಅಲ್ಲಿ ನವದೆಹಲಿಯಲ್ಲಿ ನಡೀತಿದೆ. ಅದಕ್ಕೆ ಇಡೀ ಭಟ್ಕಳದ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ದೆಹಲಿಯ ರ್ಯಾಲಿಗೆ ಆ, ಪ್ರವೇಶವನ್ನು ಪಡೆದಿರುವ ಭಟ್ಕಳದ ಎನ್ಸಿಸಿ ವಿದ್ಯಾರ್ಥಿ ಮೊಹಮ್ಮದ್ ಅನಾಸ್. ಈಗ ಇವರ ನೇತೃತ್ವದಲ್ಲಿ
ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಅವರು, ಭಾರತವನ್ನು ಪ್ರಜಾಪ್ರಭುತ್ವ, ಸಾರ್ವಭೌಮ ಮತ್ತು ಗಣರಾಜ್ಯ ಎಂದು ಘೋಷಿಸಿದ ದಿನವಿದು. ಸಂವಿಧಾನ ಸಭೆಯು ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ಸಂವಿಧಾನವನ್ನು ಅಂಗೀಕರಿಸಿತು. ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ನಮ್ಮ ದೇಶದ ಸಂವಿಧಾನವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಂದಿಗೆ ಜಾರಿಗೆ ತರಲಾಯಿತು. ಇಂದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು, ನಮ್ಮ ನಾಯಕರು ಮತ್ತು ನಮ್ಮ ಸಂವಿಧಾನದ ರಚನೆಗೆ ಕೊಡುಗೆ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸ್ಮರಿಸಿಕೊಳ್ಳೋಣ. ಭಾರತದಲ್ಲಿ ಸಂವಿಧಾನದ ನಿಯಮವನ್ನು ಎಲ್ಲರೂ ಪಾಲಿಸಬೇಕು. ದೇಶ ಸೇವೆಗಾಗಿ ನಮ್ಮನ್ನು ನಾವು ಮುಡಿಪಾಗಿಡಬೇಕು ಎಂದು ಹೇಳಿದರು.
ಭಾರತದ ಮೊದಲ ರಾಷ್ಟ್ರಪತಿಯವರಾದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಧ್ವಜಾರೋಹಣವನ್ನು ಮಾಡಿದರು ಮತ್ತು ಅದನ್ನು ಪೂರ್ಣ ಗಣರಾಜ್ಯ ಎಂದು ಘೋಷಿಸಿದರು. ಅಂದಿನಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತಾರನ್ನು ಗಣರಾಜ್ಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ಇಪ್ಪತ್ತಾರನೇ ಜನವರಿಯನ್ನು ನಾವು ಯಾಕೆ ಚೂಸ್ ಮಾಡ್ಕೊಂಡಿ ಮಾಡ್ಕೊಂಡ್ವಿ ಅನ್ನೋದಕ್ಕೆ ಒಂದು ಮುಖ್ಯ ಕಾರಣ, ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬಿಫೋರ್ ಇಂಡಿಪೆಂಡೆನ್ಸ್ ಅವಾಗ ನೆಹರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಪೂರ್ಣ ಸ್ವರಾಜ್ಯ ದಿನ ಅಂತ ಆಚರಿಸ್ತಾರೆ. ಅದು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅದನ್ನು ಆಚರಿಸ್ತಾರೆ. ಸೊ ಹಂಗಾಗಿ ನಾವು ನಮ್ಮ ಸಂವಿಧಾನವನ್ನು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೊಳಿಸ್ಕೊಂಡ್ವಿ. ಅದಕ್ಕಾಗಿ ಇವತ್ತಿನ ದಿನವನ್ನು ನಾವು ಗಣರಾಜ್ಯ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿರುವ ನಾವೆಲ್ಲರೂ ಈ ಜನವರಿ ಇಪ್ಪತ್ತಾರರಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಭಾರತ ಗಣರಾಜ್ಯ ರಾಷ್ಟ್ರವಾಗಲು ಸಂವಿಧಾನ ಜಾರಿಗೆ ತರಲು ಶ್ರಮಿಸಿದ ಎಲ್ಲರನ್ನೂ ಸಹ ನೆನೆಯುವ ದಿನ. ಪ್ರಜಾಪ್ರಭುತ್ವಕ್ಕೆ ಇನ್ನೊಂದು ಹೆಸರೇ ಭಾರತ.
ಇದಕ್ಕೂ ಪೂರ್ವದಲ್ಲಿ ಪೊಲೀಸ್ ಇಲಾಖೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಪಥಸಂಚಲನ ನಡೆಯಿತು.
Troop leader Abdul Aleem troop leader Abdul Aleem ಅವರ ನೇತೃತ್ವದ ಬಿಬಿ ಮಾಂಟೆಸರಿ ಭಟ್ಕಳ ಇಲ್ಲಿಯ ಮೊಹಮ್ಮದ್ ಅನಾಸ್ ಅವರ ನೇತೃತ್ವದಲ್ಲಿ ಐಐಎಚ್ಎಸ್ ಭಟ್ಕಳ ಇಲ್ಲಿಯ ಸ್ಕೌಟ್ಸ್ ತಂಡ ಬರ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು ಹತ್ತನೇ ತಂಡ ವೀಣಾ ವೈದ್ಯ ಇಂಟರ್ನ್ಯಾಷನಲ್.
ಅವರನ್ನ ಹಿಂಬಾಲಿಸಿಕೊಂಡು ಬರ್ತಾ ಇದೆ ತಂಡ ಅಲಿ ಶಾಲಾ ತಂಡ ಪಥಸಂಚಲನ ಬರ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು Veena Vaidya international public school Murudeshwar ಶಾಲಾ ತಂಡ. ಅವರನ್ನ ಹಿಂಬಾಲಿಸಿಕೊಂಡು Veena Vaidya international public school Murudeshwar ಇಲ್ಲಿಯ ಬಾಲಕಿಯರ ಶಾಲಾ ತಂಡ ಬಾಲಕಿಯರ ತಂಡ ಬರ್ತಾ ಇದೆ. ಅವರನ್ನ ಹಿಂಬಾಲಿಸಿಕೊಂಡು Naunihal central school Bhatkal, Naunihal central school Bhatkal ಇಲ್ಲಿಯ ಶಾಲಾ ತಂಡ ಟ್ರೂಪ್ ಲೀಡರ್.
ಪಥಸಂಚಲನದಲ್ಲಿ ಪಾಲ್ಗೊಂಡವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ನೀಡಿ ಗೌರವಿಸಿದರು. ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಕೂಡ ಈ ವೇಳೆ ಗೌರವಿಸಿ ಸನ್ಮಾನಿಸಲಾಯಿತು.
ಈ ಎಲ್ಲ ನಿವೃತ್ತ ಸೈನಿಕರಿಗೆ ನಿಮ್ಮ ಪ್ರೀತಿಪೂರ್ವಕ ಚಪ್ಪಾಳೆ ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ. ನಾವು ದೇಶದ ಒಳಗಡೆ ಆರಾಮ ಇರಬೇಕು ಅಂದ್ರೆ ದೇಶದ ಗಡಿಗಳಲ್ಲಿ ಸೈನಿಕರು ಜೀವವನ್ನ ನಮಗಾಗಿ ಪಣಕ್ಕಿಡಬೇಕು ಅಂತ ಒಂದು ತ್ಯಾಗದ ಸೇವೆ ಈ ನಿವೃತ್ತ ಸೈನಿಕರದು. ಅವರಿಗೆ ಮತ್ತೊಮ್ಮೆ ನಮ್ಮ ಮೆಚ್ಚುಗೆಯನ್ನ ನೀಡ್ತಾ ಇದ್ದೇವೆ. ಕರಾಟೆ ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ ಮೊಹಮ್ಮದ್ ಉಮರ್ ಬದ್ಲು. ಫೆಬ್ರವರಿ ಎಂದು ಇದೇ ವರ್ಷ ಫೆಬ್ರವರಿ ನಿವೃತ್ತಿಗೊಳ್ಳಲಿಕ್ಕೆ ಈ ಎಲ್ಲ ಕ್ರೀಡಾಪಟುಗಳಿಗೆ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ನೀಡಬೇಕಂತ ವಿನಂತಿಸ್ಕೊಳ್ತಾ ಇದ್ದಾನೆ ಇದ್ದಾವೆ. ಈಗ ಸಾಧನೆಗೈದ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕರಾಗಿ ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಜಮಾಲ್ ಖಾನ್ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಚಪ್ಪಾಳೆ ಮೂಲಕ ಇವರಿಗೆ ನಿಮ್ಮ ಮೆಚ್ಚುಗೆಯನ್ನು ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದಾರೆ. ಡಾಕ್ಟರ್ ಅಮೀನುದ್ದೀನ್ ಗೌಡ ಮುರುಡೇಶ್ವರ, ಶ್ರೀ ಇಸ್ಮಾಯಿಲ್ ಸೌದ್ ಗವಾಯಿ ಮುಗ್ದುಂ ಕಾಲೋನಿ. ಸಮಾಜ ಸೇವೆಯಲ್ಲಿ ಹೆಸರು ಮಾಡಿ ಜನ ನಗರವನ್ನ ಅತ್ಯಂತ ಸ್ವಚ್ಛಗೊಳಿಸುವುದರ ಮೂಲಕ ಇಟ್ಟುಕೊಂಡಿರುವ ಶ್ರೀ ರಾಜು ಬಾಬು ಮತ್ತು ಶ್ರೀ ಗೋಪಾಲ್ ಪೊನ್ನುಸ್ವಾಮಿ ಅವರಿಗೆ ಈಗ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ. ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಈ ಎಲ್ಲ ಗಣ್ಯರಿಗೆ ನಿಮ್ಮ ಪ್ರೀತಿಪೂರ್ವಕ ಮೆಚ್ಚುಗೆ. ಸೆಕೆಂಡ್ ಪ್ರೈಸ್ ಬೀನಾ ವೈದ್ಯ ಪದವಿ ಪೂರ್ವ college I I H S Bhatkal N C C Navy. Third prize goes to I H S Bhatkal N C C Navy.
Uday Naik, Nudisiri news, Bhatkal.